ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, CM Siddaramaiah ಅವರು ಕಾನೂನು ಹೋರಾಟಕ್ಕೆ ಈಗ ಮುಂದಾಗುತ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟಕ್ಕೆ ಮುಂದಾಗಿ ಮೇಲ್ಮನವಿಯನ್ನು ಸಲ್ಲಿಸುವ ಮೊದಲೇ CM Siddaramaiah ಅವರಿಗೆ ದೊಡ್ಡದಾಗಿರುವಂತಹ ಶಾಕ್ ಎದುರಾಗಿದೆ. ಮೇಲ್ಮನವಿ ಸಲ್ಲಿಸುವ ಮುಂಚೆಯೇ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟವೂ ಕೂಡ ಎದುರಾಗಿದೆ. ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿಯನ್ನು ಹೇಗಾದರೂ ಮಾಡಿ ಉಳಿಸಿಕೊಳ್ಳಲೇಬೇಕು ಅಂತ ಹರಸಾಹಸವನ್ನು ಪಡ್ತಾ ಇರುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ಅವರ ಪಕ್ಷದವರಿಂದಲೇ ದೊಡ್ಡ ಕೆಡ್ಡ ಕೂಡ ರೆಡಿಯಾಗಿದೆ. ರಾಹುಲ್ ಗಾಂಧಿ ಅವರಿಂದ ಈಗಾಗಲೇ CM Siddaramaiah ಸೇರಿದ ಹಾಗೆ ಕಾಂಗ್ರೆಸ್ ನಾಯಕರಿಗೆ ಖಡಕ್ಕಾಗಿರುವಂತಹ ಸೂಚನೆಯೂ ಕೂಡ ಬಂದಿದೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಆಗ್ತಾ ಇದೆ, CM Siddaramaiah ಅವರ ಕುರ್ಚಿ ಇನ್ನು ಎಷ್ಟು ದಿನಗಳ ಕಾಲ ಸೇಫ್ ಆಗಿರುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಮೂಡಾ ಹಗರಣದ ತೀರ್ಪು ಹೈಕೋರ್ಟ್ನಲ್ಲಿ ಬಂದ ನಂತರ ಕಾಂಗ್ರೆಸ್ನಲ್ಲಿ ಇದ್ದಂತಹ ಚಿತ್ರಣವೇ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದೆ. ಒಂದಷ್ಟು ನಾಯಕರು ಯಾರ್ಯಾರು ಮುಖ್ಯಮಂತ್ರಿ ಕುರ್ಚಿಯ ಆಕಾಂಕ್ಷಿಗಳಿದ್ದಾರಲ್ಲ, ಮುಖ್ಯಮಂತ್ರಿ ಕುರ್ಚಿಯ ರೇಸ್ನಲ್ಲಿ ಕ್ಲೇಮನ್ನು ಮಾಡ್ಕೊಳ್ತಾ ಇದ್ರಲ್ಲ, ಆ ಒಂದಷ್ಟು ನಾಯಕರು ಗುಪ್ತವಾಗಿರುವಂತಹ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸಭೆಯನ್ನು ಕೂಡ ಮಾಡಿ ನಾನು CM ಆಗೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತ ಒಂದಷ್ಟು ಶಾಸಕರನ್ನು ಕೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇವತ್ತು ಮಧ್ಯಾಹ್ನ CM Siddaramaiah ಅವರು ವೇಣುಗೋಪಾಲ್ ಅವರನ್ನು ಭೇಟಿಯಾಗೋದಕ್ಕೆ ಕೇರಳಕ್ಕೆ ತೆರಳುತ್ತಾ ಇದ್ದಾರೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರ ಮುಂದಿನ ಕಾನೂನು ಹೋರಾಟ ಏನಿದೆಯಲ್ಲ ಅದು ಇನ್ನೂ ಕೂಡ ನಿರ್ಧಾರ ಆಗಿಲ್ಲ. ಹೈಕೋರ್ಟ್ನಿಂದ ವಿಭಾಗೀಯ ಪೀಠಕ್ಕೆ ಹೋಗೋದು ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗೋದು ಅನ್ನೋದೇ ಈಗ ಸಿದ್ದರಾಮಯ್ಯ ಅವರ ಪರ ವಕೀಲರಲ್ಲಿ ಒಂದು ರೀತಿಯಾಗಿರುವಂತಹ ಚರ್ಚೆ ಶುರುವಾಗಿದೆ. ಅದರ ಜೊತೆಗೆ ಕಾನೂನು ತಜ್ಞರ ಅಭಿಪ್ರಾಯವನ್ನು ಪಡೆದುಕೊಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದರೆ ಎಷ್ಟು ದಿನಗಳ ಕಾಲ ಬೇಕಾಗತ್ತೆ? ಇದರ ಬೆನ್ನಲ್ಲೇ ಇವತ್ತು ಅಥವಾ ನಾಳೆ, ಬಹುತೇಕವಾಗಿ ಇವತ್ತೇ ಕೆಳಹಂತದ ನ್ಯಾಯಾಲಯದಲ್ಲಿ ಆದೇಶ ಕೂಡ ಬರಬಹುದು. ಲೋಕಾಯುಕ್ತ ತನಿಖೆಗೆ ಆದೇಶ ಏನಾದರೂ ಬಂದರೆ CM Siddaramaiah ಅವರಿಗೆ ದೊಡ್ಡ ಸಂಕಷ್ಟ ಎದುರಾಗುತ್ತಾ ಇದೆ. ಅದರ ಜೊತೆಗೆ ಗೆಳೆಯರೆ, ಕರ್ನಾಟಕದಲ್ಲಿ ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ಸಿದ್ದರಾಮಯ್ಯ ಅವರು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅವರಿಗೆ ಇರೋದು 2ರಿಂದ 3 ದಿನಗಳ ಸಮಯ ಮಾತ್ರ. ಯಾಕೆಂದರೆ ಆ ನಂತರ ದಸರಾ ರಜೆ ಬರುತ್ತೆ. ದಸರಾ ರಜೆ ಬಂದರೆ ಕೋರ್ಟ್ ಮುಂದಿನ ತಿಂಗಳವರೆಗೂ ಕೂಡ ಕೋರ್ಟ್ ರಜೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಏನು ಬೇಕಾದರೂ ಡೆವಲಪ್ಮೆಂಟ್ ಆಗಬಹುದು. ಅದರ ಜೊತೆಗೆ ಈಗ ದೂರುದಾರರಲ್ಲಿ ಒಬ್ಬರಾಗಿರುವಂತಹ ಪ್ರದೀಪ್ ಅವರು ನೇರವಾಗಿ ಆದೇಶ ಪ್ರತಿಯನ್ನು ಹಿಡಿದುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಏನು ಆದೇಶ ಬಂತಲ್ಲ ಆ ಆದೇಶ ಪ್ರತಿಯನ್ನು ಹಿಡಿದುಕೊಂಡು ಲೋಕಾಯುಕ್ತ SP ಅವರಿಗೆ ದೂರು ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಒಂದು ವೇಳೆ ಲೋಕಾಯುಕ್ತ SP ಅವರಿಗೆ ದೂರನ್ನು ಸಲ್ಲಿಸಿದ್ರೆ ಇವತ್ತೇ ಸಿದ್ದರಾಮಯ್ಯ ಅವರ ಮೇಲೆ ಲೋಕಾಯುಕ್ತದಲ್ಲಿ FIR ದಾಖಲಾಗುತ್ತೆ. ಒಂದು ಬಾರಿ ಲೋಕಾಯುಕ್ತದಲ್ಲಿ FIR ದಾಖಲಾದರೆ ಆನಂತರ ಇತರ ದೂರುದಾರರೇನಿದ್ದಾರಲ್ಲ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ಗೆ ಹೋಗಿ ಇದನ್ನು CBIಗೆ ಕೊಡಿ ಅಂತ ಅಲ್ಲಿಂದ ಒಂದು ಆದೇಶವನ್ನು ತೆಗೆದುಕೊಂಡು ಬರ್ತಾರೆ. ಸೊ ಇಷ್ಟೆಲ್ಲ ಒಂದು ಬೆಳವಣಿಗೆಗಳು ನಡೀತಾ ಇರಬೇಕಾದ್ರೆ ಸಿದ್ದರಾಮಯ್ಯ ಅವರು ಆದಷ್ಟು ಬೇಗ ತಮ್ಮ ಕಾನೂನು ಸಮರ ಏನಿದೆಯಲ್ಲ ಅದನ್ನು ಸ್ಪಷ್ಟಪಡಿಸ್ಕೊಳ್ಬೇಕಾಗತ್ತೆ. ಒಂದು ವೇಳೆ ವಿಭಾಗೀಯ ಪೀಠಕ್ಕೆ ಹೋಗೋದಾದರೆ ಇವತ್ತೇ ಅವರು ವಿಭಾಗೀಯ ಪೀಠಕ್ಕೆ ಹೋಗಿ ಅಲ್ಲಿ ವಿಚಾರಣೆ ಕೂಡ ಆಗಬೇಕು. ಯಾಕಂದರೆ ಈಗ ಆಲ್ರೆಡಿ ದೂರುದಾರರು ಕೇವಿಯೇಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸೊ ಕೇವಿಯೇಟ್ ಅರ್ಜಿಯನ್ನು ಸಲ್ಲಿಸಿದ ನಂತರ ಇವರ ಒಂದು ಅಹವಾಲನ್ನು ಕೇಳುವ ಸಮಯದಲ್ಲಿಯೇ ಇಲ್ಲಿ ಕೆಳಹಂತದ ನ್ಯಾಯಾಲಯದಿಂದ ಆದೇಶ ಬಂದರೆ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಸಿದ್ದರಾಮಯ್ಯ ಅವರು ತನಿಖೆಯನ್ನು ಎದುರಿಸಲೇಬೇಕಾಗತ್ತೆ. ಸಿದ್ದರಾಮಯ್ಯ ಅವರು ಅರೆಸ್ಟ್ ಆಗುವಂತಹ ಸಂದರ್ಭವೂ ಕೂಡ ಬರುತ್ತೆ. ಒಂದು ವೇಳೆ ಲೋಕಾಯುಕ್ತದಲ್ಲಿ FIR ದಾಖಲಾದರೆ ಇವತ್ತು ದೊಡ್ಡದಾಗಿರುವಂತಹ ಬೆಳವಣಿಗೆ ಕೂಡ ಆಗ್ತಾ ಇದೆ. ಅದೇ ಟೆನ್ಷನ್ನಲ್ಲಿ ಸಿದ್ದರಾಮಯ್ಯ ಅವರಿದ್ದಾರೆ. ಅದರ ಜೊತೆಗೆ ಕೈಪಾಳೆಯದಿಂದ ಬೇರೆ ಬೇರೆ ಸುದ್ದಿಗಳು ಕೂಡ ಬರ್ತಾ ಇವೆ. ಏನು ಬೇರೆ ಬೇರೆ ಸುದ್ದಿಗಳು ಅಂದರೆ, ಕಾಂಗ್ರೆಸ್ನ ಹೈಕಮಾಂಡ್ ಇದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರಿಗೆ ಒಂದು ಡೆಡ್ಲೈನನ್ನು ಕೂಡ ಕೊಟ್ಟಿದೆ. ಏನು ಡೆಡ್ಲೈನ್ ಕೊಟ್ಟಿದೆ ಅಂದರೆ, ನಿಮ್ಮ ಮೇಲೆ FIR ದಾಖಲಾಗುವವರೆಗೂ ಮಾತ್ರ ನಿಮಗೆ ಅವಕಾಶ. FIR ದಾಖಲಾಗದ ಹಾಗೆ ನೀವು ಮೇಲ್ಮನವಿಯನ್ನು ಸಲ್ಲಿಸಿ ಈ ಆದೇಶಕ್ಕೆ ತಡೆಯನ್ನು ತೆಗೆದುಕೊಂಡು ಬನ್ನಿ, ಇಲ್ಲ ಅಂದರೆ ನೀವು CM ಸ್ಥಾನದಿಂದ ಕೆಳಗಡೆ ಇಳಿಲೇಬೇಕು ಅನ್ನುವಂತಹ ಖಡಕ್ಕಾಗಿರುವಂತಹ ಸೂಚನೆ ಹೈಕಮಾಂಡ್ನಿಂದ ಸಿದ್ದರಾಮಯ್ಯ ಅವರಿಗೆ ಬಂದಿದೆ. ಯಾಕೆ ಈ ಸೂಚನೆ ಬಂದಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ ಗೆಳೆಯರೆ. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಇದೆ. ಮಹಾರಾಷ್ಟ್ರ ಅನ್ನೋದು ಏನಿದೆಯಲ್ಲ, BJP ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಕ್ಕೂ ಕೂಡ ಅದು ಪ್ರತಿಷ್ಠೆಯ ಕಣವಾಗಿದೆ ಮತ್ತು ಅಸ್ತಿತ್ವದ ಒಂದು ಪ್ರಶ್ನೆಯಾಗಿದೆ. BJPಗೂ ಕೂಡ ಮಹಾರಾಷ್ಟ್ರ ಅನ್ನೋದು ಅಸ್ತಿತ್ವದ ಪ್ರಶ್ನೆಯಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಚೇತರಿಸಿಕೊಂಡಿರುವಂತಹ ಕಾಂಗ್ರೆಸ್ಗೆ ನಮ್ಮ ಅಲೆಯೂ ಕೂಡ ಇನ್ನೂ ಇದೆ. BJPಯಲ್ಲಿ ಮೋದಿ ಅಲೆ ಅದೆಲ್ಲವೂ ಕೂಡ ಮುಗಿದು ಹೋಗಿದೆ. ಸೊ ಈಗ ಇರೋದು ಕಾಂಗ್ರೆಸ್ನ ಅಲೆ ಅಂತ ಮತ್ತೆ ಸಾಬೀತು ಮಾಡೋದಕ್ಕೆ ಮಹಾರಾಷ್ಟ್ರ ಎಲೆಕ್ಷನ್ ಬಹಳ ಅಂದರೆ ಬಹಳ ಮುಖ್ಯ. ಆಲ್ರೆಡಿ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ BJP ಹೇಳಿಕೊಳ್ಳುವಂತಹ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಈಗ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೇಗಾದರೂ ಮಾಡಿ ಅಲ್ಲಿ BJP ಮತ್ತು BJPಯ ಮಿತ್ರ ಪಕ್ಷವನ್ನು ಸೋಲಿಸಲೇಬೇಕು ಅಂತ ಪಣ ತೊಟ್ಟಿದೆ. ಅಂತಹ ಸಂದರ್ಭದಲ್ಲಿ ಮಹಾರಾಷ್ಟ್ರ ಏನು ಕರ್ನಾಟಕಕ್ಕಿಂತ ದೂರ ಇಲ್ಲ. ಸೊ ಪಕ್ಕದ ರಾಜ್ಯದಲ್ಲಿಯೇ FIR ಆಗಿರುವಂತಹ ಒಂದು ಭ್ರಷ್ಟ ಆರೋಪ ಹೊತ್ತಿರುವಂತಹ CM ಅನ್ನ ಇನ್ನೂ ಇವರು ಕೆಳಗಡೆ ಇಳಿಸಿಲ್ಲ ಅನ್ನುವಂತಹ ಅದೊಂದು ಅಸ್ತ್ರ ಇದೆಯಲ್ಲ, ಮಹಾರಾಷ್ಟ್ರದಲ್ಲಿ BJPಗೆ ದೊಡ್ಡ ಅಸ್ತ್ರ ಆಗತ್ತೆ. ಕಾಂಗ್ರೆಸ್ಗೆ ಅದು 100% ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇದ್ದೇ ಇದೆ. ಸೊ ಹಾಗಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಿಮ್ಮ ಮೇಲೆ FIR ಆಗುವವರೆಗೂ ಮಾತ್ರ ನಿಮಗೆ ಕಾಲಾವಕಾಶ ಅಂತ. ಒಂದು ವೇಳೆ ಇವತ್ತೇ ಸಿದ್ದರಾಮಯ್ಯ ಅವರ ಮೇಲೆ FIR ಆದರೆ ಏನಾಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಸಿದ್ದರಾಮಯ್ಯ ಅವರ ಮೇಲೆ ಇವತ್ತೇ FIR ಆದರೆ ಲೋಕಾಯುಕ್ತದಲ್ಲಿ FIR ಆಗುತ್ತೆ. FIR ಅನ್ನು ತಡೆಯಾಜ್ಞೆಯನ್ನು ಕೊಡೋದಕ್ಕೂ ಆಗೋದಿಲ್ಲ. ಸೊ ಯಾಕೆ ಅಂದರೆ ಲೋಕಾಯುಕ್ತಕ್ಕೆ ಯಾಕೆ ಹೋಗುತ್ತೆ ಅನ್ನೋದನ್ನು ನಿಮಗೆ ಕ್ಲಾರಿಫಿಕೇಶನ್ ಕೊಟ್ಟುಬಿಡ್ತೀನಿ. ಕೆಳಹಂತದ ನ್ಯಾಯಾಲಯ CBIಗೆ ಕೊಡೋದಕ್ಕಾಗೋದಿಲ್ಲ. ಸೊ ಅದನ್ನು ಲೋಕಾಯುಕ್ತಕ್ಕೆ ಕೊಡಬೇಕಾಗತ್ತೆ. ಯಾವುದೇ ಒಂದು ಕಡೆ FIR ಆದರೆ ಸಾಕು ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಕೇವಲ BJP ಮತ್ತು JDSನವರು ಮಾತ್ರ ಅಲ್ಲ, ಕಾಂಗ್ರೆಸ್ನವರು ಕೂಡ ಕಾಯ್ತಾ ಇದ್ದಾರೆ. CM ಆಕಾಂಕ್ಷಿಗಳು ಯಾರಿದ್ದಾರಲ್ಲ ಅವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರ ಮೇಲೆ ಒಂದು FIR ಆದರೆ ಸಾಕು ಅಂತ. ಇಷ್ಟು ದಿನ ತೀರ್ಪು ಬರೋವರೆಗೂ ಕಾಂಗ್ರೆಸ್ನಲ್ಲಿ ಒಂದು ಚಿತ್ರಣ ಇತ್ತು, ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ಜೊತೆಗಿದ್ದೀವಿ, ಸಿದ್ದರಾಮಯ್ಯ ಅವರ ಒಟ್ಟಿಗಿದ್ದೀವಿ, ಏನೇ ಆಗಲಿ ನಾವು ಸಿದ್ದರಾಮಯ್ಯ ಅವರನ್ನು ಬಿಡೋದಿಲ್ಲ, ರಾಜೀನಾಮೆ ಕೊಡೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಒಂದು ಹೇಳಿಕೆಗಳು ಮಾಧ್ಯಮಗಳ ಮುಂದೆ ಎಲ್ಲರೂ ಕೊಡ್ತಾ ಇದ್ದಾರೆ. ಆದರೆ ಒಳಗೊಳಗೆ ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವರ ಮೇಲೆ FIR ಆಗಿಬಿಡಲಿ, ನಾವು ಅಲ್ಲಿ ಹೋಗಿ ನಿಂತ್ಕೊಳ್ಳೋಣ ಅಂತ BJP ಯಾಕೆ ಕಾಯ್ತಾ ಇದೆ ಅಂದರೆ, ಒಂದು ವೇಳೆ ಸಿದ್ದರಾಮಯ್ಯ ಅವರ ಮೇಲೆ FIR ಆದರೆ ಬೇರೆ ಮುಖ್ಯಮಂತ್ರಿಯ ಆಯ್ಕೆ ವಿಚಾರದಲ್ಲಿ ಅಲ್ಲಿ ಬರುತ್ತೆ, ಅಲ್ಲಿ ಖಂಡಿತವಾಗ್ಲೂ ಭಿನ್ನಮತ ಎದ್ದೇ ಏಳುತ್ತೆ. ಆ ಭಿನ್ನಮತೀಯರನ್ನು ಆಪರೇಷನ್ ಕಮಲದ ಮೂಲಕ ಆಮಿಷಗಳನ್ನು ಒಡ್ಡಿ ತಮ್ಮ ಪಕ್ಷಕ್ಕೆ ಸೆಳೆದುಕೊಂಡು ಇಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ BJP plan ಮಾಡ್ತಾ ಇದೆ. ಸೊ ಸಿದ್ದರಾಮಯ್ಯ ಅವರು ಈ ಎಲ್ಲ ರಾಜಕೀಯ ವಿಚಾರಗಳನ್ನು ಯಾವ ರೀತಿಯಾಗಿ ಅವರು ಎದುರಿಸ್ತಾರೆ? 40 ವರ್ಷದ ರಾಜಕೀಯ ಜೀವನದಲ್ಲಿ ಬಹುಶಃ ಸಿದ್ದರಾಮಯ್ಯ ಅವರಿಗೆ ಇಂತಹ ಸಂಕಷ್ಟದ ಸ್ಥಿತಿ ಬಂದಿರಲಿಲ್ಲ ಅನ್ಸುತ್ತೆ. ಯಾಕೆಂದರೆ ವಿಭಾಗೀಯ ಪೀಠಕ್ಕೆ ಅರ್ಜಿ ಸಲ್ಲಿಸೋದಷ್ಟರಲ್ಲಿಯೇ ಇಲ್ಲಿ ಕೆಳಹಂತದ ನ್ಯಾಯಾಲಯದಿಂದ ತೀರ್ಪು ಬಂದುಬಿಟ್ರೆ ಏನು, ಅಲ್ಲಿ ಅರ್ಜಿ ಸಲ್ಲಿಸುವಷ್ಟರಲ್ಲಿಯೇ ಇಲ್ಲಿಯ ಪ್ರದೀಪ್ ಕುಮಾರ್ ಅವರು ಲೋಕಾಯುಕ್ತ SPಗೆ ದೂರನ್ನು ಕೊಟ್ಟು FIR ಮಾಡಿಸಿಬಿಟ್ರೆ ಏನು, ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸದ್ಯ ಸಿದ್ದರಾಮಯ್ಯ ಅವರಿದ್ದಾರೆ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ಸುರ್ಜೇವಾಲಾ ಅವರಿಂದ ಮುಂದಿನ ಮುಖ್ಯಮಂತ್ರಿಯ ಬಗ್ಗೆ ಒಂದು ಶಾಸಕರ ಅಭಿಪ್ರಾಯವನ್ನು ಆಲ್ರೆಡಿ ಸಂಗ್ರಹಿಸಿ ಇಟ್ಟಿದ್ದಾರೆ. ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದರ ವಿಚಾರವಾಗಿ ಅಲ್ಲಿ ಬೇರೆ ಬೇರೆ ಹೆಸರುಗಳು ಕೂಡ ಕೇಳಿ ಬರ್ತಾ ಇವೆ. ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, Dk Shivakumar ಅವರ ಹೆಸರು ಕೇಳಿ ಬರ್ತಾ ಇದೆ, ಬಸವರಾಜ ರಾಯರೆಡ್ಡಿ ಅವರ ಹೆಸರು ಕೇಳಿ ಬರ್ತಾ ಇದೆ, ಹೀಗೆ ನಾನಾ ಹೆಸರುಗಳು ಕೇಳಿ ಬರ್ತಾ ಇದೆ. ಶಾಸಕರು ಯಾರನ್ನ ತಮ್ಮ ಸಂಪುಟದ ನಾಯಕ ಅಂತ ಒಪ್ಕೊಳ್ತಾರಲ್ಲ, ಸೊ ಅವರನ್ನು ಮುಖ್ಯಮಂತ್ರಿಯಾಗಿ ಮಾಡ್ತಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕಾಗಿರುವಂತಹ ಸಂಕಷ್ಟದ ಪರಿಸ್ಥಿತಿ ಎದುರಾಗಿಯೇ ಎದುರಾಗತ್ತೆ. ಇನ್ನು ಕೋರ್ಟ್ ತೀರ್ಪಿನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಇದರಲ್ಲಿ ಮೇಲ್ನೋಟಕ್ಕೆ ಸಿದ್ದರಾಮಯ್ಯ ಅವರ ಕೈವಾಡ ಇದೆ ಅನ್ಸತ್ತೆ. ತನಿಖೆ ಆಗಲಿ, ತನಿಖೆ ಆದ ಮೇಲೆ ಸಿದ್ದರಾಮಯ್ಯ ಅವರ ಕೈವಾಡ ಇಲ್ಲ ಅಂದರೆ ಸಿದ್ದರಾಮಯ್ಯ ಅವರು ಇನ್ನೂ ಶೈನ್ ಆಗ್ತಾರೆ. ಸೊ ಹಾಗಾಗಿ ಇದು ತನಿಖೆ ಆಗಲೇಬೇಕು ಅಂತ ಕೋರ್ಟ್ ಈಗ ಹೇಳಿದೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರಿಗೆ ಈಗ ಸಂಕಷ್ಟದ ದಿನಗಳು ಕೂಡ ಎದುರಾಗಿದೆ. ಸಿದ್ದರಾಮಯ್ಯ ಅವರು ಯಾವುದೇ ಕ್ಷಣದಲ್ಲೂ ಕೂಡ ತಮ್ಮ ಕುರ್ಚಿ ಬಿಟ್ಟು ಇಳಿಯುವಂತಹ ಸಾಧ್ಯತೆ ಬಹಳ ಅಂದರೆ ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಮಾಧ್ಯಮಗಳ ಮುಂದೆ ಸಿದ್ದರಾಮಯ್ಯ ಅವರು ನಾನ್ಯಾಕೆ ರಾಜೀನಾಮೆ ಕೊಡಲಿ, BJP ಅವ್ರ ಮೇಲೆ ಆರೋಪ ಇಲ್ವಾ, JDS ಅವ್ರ ಮೇಲೆ ಆರೋಪ ಇಲ್ವಾ, ಕುಮಾರಸ್ವಾಮಿ ಅವ್ರ ಮೇಲೆ ಆರೋಪ ಇದೆ, ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿಲ್ವಾ, ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಒಳಗೊಳಗಡೆ ಸಿದ್ದರಾಮಯ್ಯ ಅವರಿಗೆ ಒಂದು ಸ್ಟ್ರಾಂಗ್ ಆಗಿರುವಂತಹ ಮೆಸೇಜ್ ಬಂದಿರೋದು ಕೂಡ ಇದೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರ ಸಂಕಷ್ಟದ ದಿನಗಳು ಎದುರಾಗಿದೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.